ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಇವತ್ತು ನಮ್ಮ ಮನೇಲಿ ನಮ್ಮ ಮನೆಯ ಮನದ ಮುದ್ದು ರಾಯರಿಗೆ ಯಾವ ರೀತಿ ಸೇವೆ ಸಲ್ಲಿಸಿದ್ವಿ, ಹಾಗೆ ರಾಯರು ಯಾವ ರೀತಿ ನಮಗೆ ಆಶೀರ್ವಾದ ಮಾಡಿದ್ರು, ಹಾಗೆ ನನ್ನ ಅನುಭವ ಯಾವ ರೀತಿ ಇತ್ತು ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ಹೇಳ್ಬೇಕಂತ ಅಂದರೆ, ನಿನ್ನೆ ಏಕಾದಶಿ ನಾಳೆ ಅಂತ ನಾನು ಹಾಕಿದ್ರು ಶುಕ್ರವಾರ ಅಂತ ಕಮ್ಯುನಿಟಿ ಪೋಸ್ಟಲ್ಲಿ. ಒಬ್ಬರಂತೂ ತುಂಬ ನೀವು ರಾಯರ ಹತ್ರ ಒಂದ್ಸಲ ಕೇಳಿ, ನೀವು ಬ್ರಾಹ್ಮಿಣ್ಸ್ ಹತ್ರ ಒಂದ್ಸಲ ಕೇಳಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ತಾನೆ ಇದ್ದರು. ನಾನು ಏಕಾದಶಿ ಆಚರಣೆನ ಮಾಡ್ತಾ ಇರೋದು ರಾಯರ ಭಕ್ತೆ ಆದಮೇಲಿಂದ, ಹಾಗೆ ರಾಯರು ತೋರಿಸ್ಕೊಟ್ಟ ಮೇಲೇ ನಾನು ಏಕಾದಶಿ ವ್ರತಾಚರಣೆನ ಮಾಡ್ತಿರೋದು. ಅಲ್ಲಿವರೆಗೂ ನಾನು ಯಾವತ್ತೂ ಕೂಡ ಏಕಾದಶಿ ವ್ರತನ ಮಾಡಿರಲಿಲ್ಲ. ಜೊತೆಗೆ ನನಗೆ ಮನೆಯೇ ಮಂತ್ರಾಲಯ ಇದ್ದ ಹಾಗೆ ರಾಯರ ಮಠದಲ್ಲಿ ಯಾವ ರೀತಿ ಯಾವ ದಿನ ಆಚರಣೆ ಮಾಡ್ತಾರೆ ಅದೇ ರೀತಿ ನಮ್ಮ ಮನೇಲಿ ನಾನು ಕೂಡ ಆಚರಣೆ ಮಾಡ್ಕೊಂಡು ಬಂದಿದ್ದೀನಿ. ಹಾಗಾಗಿ ಇವತ್ತಿರಲಿಲ್ಲ, ನಾವು ರಾಯರ ಮಠದಲ್ಲಿ ಯಾವ ರೀತಿ ಮಾಡ್ತಾರೆ ಅದ್ರ ಪ್ರಕಾರ ಏಕಾದಶಿ ಆಚರಣೆ ಮಾಡ್ತೀನಿ ಅಂತ ಅಂದ್ಕೊಂಡವ್ರಿಗೆ ನಾಳೆ ಏಕಾದಶಿ ಇದೆ, ಎಲ್ಲರೂ ಆಚರಣೆ ಮಾಡಿ ತುಂಬ ಒಳ್ಳೆಯದು. ಹಾಗೆ ಕಮೆಂಟ್ ಮೂಲಕ ನಮಗೋಸ್ಕರ ಪ್ರಾರ್ಥನೆ ಮಾಡಿ ಅಂತ ಇಬ್ಬರು ಹೇಳಿದರು. ಅವರಿಬ್ರಿಗೋಸ್ಕರ ಕೂಡ ನಾನು ರಾಯರ ಹತ್ರ ಇವತ್ತು ಪ್ರಾರ್ಥನೆ ಮಾಡಿದ್ದೀನಿ. ಎಂದಿನಂತೆ ಬುಧವಾರ ಬೆಳಿಗ್ಗೆ ಬೇಗನೆ ಎದ್ದು ರಾಯರ ಪೂಜೆಗೆ ಬೇಕಾಗಿರೋಂತಹ ಎಲ್ಲ ತಯಾರಿಗಳನ್ನ ಮಾಡಿಕೊಂಡು ಪ್ರಸಾದಗಳಾಗಲಿ ಮತ್ತು ಹೂವಿನ ಅಲಂಕಾರ ಆಗಲಿ ಎಲ್ಲ ಪ್ರತಿಯೊಂದೂ ರೆಡಿ ಮಾಡಿಕೊಂಡು ರಾಯರ ಮುಂದೆ ಬಂದು ಕೂತ್ಕೊಂಡೆ. ಅಲ್ಲಿ ತನಕ ನನಗೆ ರಾಯರಿಂದ ಯಾವುದೇ ಒಂದು ಆಶೀರ್ವಾದ ಸಿಕ್ಕಿರಲಿಲ್ಲ. ನಾನು ಅವಾಗವಾಗ ನೋಡ್ಕೊಳ್ತಿದ್ದೆ, ವಿಡಿಯೋಗೆ ಮಿಸ್ ಮಾಡಬಾರ್ದು, ರಾಯರು ಯಾವುದಾದ್ರೂ ಒಂದು ಆಶೀರ್ವಾದ ಮಾಡಿದ್ರೆ ಅದನ್ನು ನಾನು ಬೇರೆಯವ್ರಿಗೂ ವಿಡಿಯೋ ಮೂಲಕ ತೋರ್ಸೋಣ, ಅವರ ಅನುಗ್ರಹ ಸಿಗಲಿ ಅನ್ನೋ ಕಾರಣಕ್ಕೆ ನೋಡ್ಕೊಳ್ತಾನೆ ಇದ್ದೆ. ನನಗೆ ಪೂಜೆಗೂ ಮುಂಚೆ ಯಾವುದೇ ಆಶೀರ್ವಾದ ಇವತ್ತು ಸಿಗಲಿಲ್ಲ. ಆದರೆ ಇನ್ನೇನು ದೀಪ ಹಚ್ಚೋ ಸಮಯದಲ್ಲಿ ನನಗೆ ಶ್ರೀಕೃಷ್ಣ ಪರಮಾತ್ಮನಿಂದ ನಾನು ಕೂಡ ಕಣ್ಣಲ್ಲಿ ನೋಡೋಕ್ಕಾಗಲಿಲ್ಲ. ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಅದು ಕೆಳಗಡೆ ಬಿದ್ದಿತ್ತು. ಆ ಪ್ರಸಾದನ ಎತ್ಕೊಂಡು ನಾನು ನಮಸ್ಕಾರ ಮಾಡಿ ಮುಟ್ಕೊಂಡೆ. ಅದಾದಮೇಲೆ ಮತ್ತೆ ಒಂದು ಹೂವಿಟ್ಟು ಶ್ರೀಕೃಷ್ಣನಿಗೆ ದೀಪ ಹಚ್ಚಿ ಪೂಜೆ ಕುತ್ಕೊಂಡೆ. ಪೂಜೆ ತುಂಬ ಚೆನ್ನಾಗಾಯಿತು ಮನೇಲಿ. ಆದರೆ ನನಗೇನೋ ಒಂಥರ ಹೂ ಪ್ರಸಾದಗಳು ಕೊಡ್ತಿದ್ದಾರೆ ರಾಯರು, ಆದರೆ ವಿಡಿಯೋಗೆ ಬರ್ತಿಲ್ಲ. ನನಗೆ ರಾಯರ ಮುಂದೆ ಕೂತು ಯಾಕೆ ಈ ಥರ ಆಗ್ತಿದೆ, ಯಾಕೆ ಈ ಥರ ಆಗ್ತಿದೆ ಅಂತ ಕೇಳ್ಕೊಳ್ತಾನೆ ಇದ್ದೆ. ವಿಡಿಯೋಗೆ ಮಾತ್ರ ಬರ್ತಿಲ್ಲ, ಆಶೀರ್ವಾದ ಸಿಗ್ತಿದೆಯಲ್ಲ ಏನಕ್ಕೆ ಈ ಥರ ಅಂತ. ರಾಯರ ಉದ್ದೇಶನೇ ಬೇರೆ ಇರುತ್ತೆ, ನಮ್ಗದು ಅರ್ಥ ಆಗಲ್ಲ. ನನಗೆ ಏನೋ ಒಂದು ಸೂಚನೆ ಕೊಡ್ತಿದ್ದಾರೆ ಎರಡು ಮೂರು ವಾರದಿಂದ, ಆದರೂ ನಾನು ತಲೆಗೆ ಹಾಕೊಳ್ತಿಲ್ಲ ಮತ್ತು ಅದನ್ನು ಅರ್ಥ ಕೂಡ ಮಾಡ್ಕೊಳ್ತಿರ್ಲಿಲ್ಲ. ಹಾಗಾಗಿ ಮನೇಲಿ ಒಂದು ಚಿಕ್ಕದಾಗಿ ಜಗಳ ಕೂಡ ಆಯಿತು. ಆ ಜಗಳದ ಹಿಂದೆ ರಾಯರಿದ್ರು. ಏನು ಮಾಡಬೇಕು ನಾವು ಮನೇಲಿ ಅನ್ನೋದನ್ನು ಆ ಜಗಳದ ಮೂಲಕ ರಾಯರು ತಿಳಿಸ್ಕೊಟ್ರು. ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ರಾಯರು ಸೂಚನೆ ಕೊಡ್ತಾರೆ, ನಾವೇನು ಮಾಡ್ತೀವಿ ಅದನ್ನು ಗಮನಿಸಲ್ಲ.
ಶ್ರೀರಾಮ ರಾಘವೇಂದ್ರಾಯ ನಮಃ.
ನಿಧಾನವಾಗಿ ಯಾಕೆ ಈ ಥರ ಆಗ್ತಿದೆ ನಾವು ಕೂತು ಯೋಚನೆ ಮಾಡಬೇಕು, ಇಲ್ಲ ರಾಯರ್ನ ಯಾಕೆ ಈ ಥರ ಎಲ್ಲ ನಡೀತಿದೆ, ನನಗೆ ಈ ಥರ ಆಗ್ತಿದೆಯಲ್ಲ ಅನುಭವ, ಅದನ್ನು ನಮಗೆ ತೋರಿಸ್ಕೊಡಿ ನೀವು ಅಂತ ನಾವು ಕೇಳ್ಕೋಬೇಕು.
ಶ್ರೀರಾಮ ರಾಘವೇಂದ್ರಾಯ ಶ್ರೀರಾಮ
ನಾವು ಏನೋ ಆಗ್ತಿದೆಯಲ್ಲ ಏನೋ ಆಗ್ತಿದೆಯಲ್ಲ ಅಂತ ಅಂದ್ಕೊಳ್ತೀವಿ, ಆದರೆ ರಾಯರ ಮುಂದೆ ಕೂತು ನಾವು ಯೋಚನೆ ಮಾಡಿದಾಗ ನಮಗೆ ತೋರಿಸ್ಕೊಡ್ತಾರೆ ದಾರಿನ, ಈ ಥರ ಅಲ್ಲ ಈ ಥರ ಮಾಡಿ ಅಂತ.
ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ.
ನನಗೂ ಕೂಡ ನನ್ನ ಪೂಜೆಲಿ ಒಂದಷ್ಟು ಬದಲಾವಣೆ ಮಾಡಬೇಕು ಅಂತ ಮೂರು ವಾರದಿಂದ ಹೇಳ್ಕೊಂಡು ಬರ್ತಿದ್ರು.
ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ.
ಅದನ್ನು ನನಗೆ ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಲಿ ಓ ಇದೆಲ್ಲ ಕಾರಣ ರಾಯರು ಈ ಥರ ಮಾಡಿಸ್ತಿದ್ದಾರೆ, ಈ ಥರ ಮಾಡಬೇಕು, ಇವ್ರು ತೋರಿಸಿರೋ ದಾರಿಲಿ ಇನ್ನು ಮುಂದೆ ನಾವು ನಡಿಬೇಕು ಅನ್ನೋದನ್ನು ನಾನು ತಿಳ್ಕೊಂಡೆ ಇವತ್ತು.
ಶ್ರೀರಾಮ ರಾಘವೇಂದ್ರಾಯ ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ.
ಆಮೇಲೆ ತುಂಬ ಖುಷಿ ಆಯಿತು.
ಶ್ರೀರಾಮ ರಾಘವೇಂದ್ರಾಯ ನಮಃ.
ಬೇಗ ಮಧ್ಯಾಹ್ನ ರಾಯರ ಹತ್ರ ಹೋದಾಗ ಇಷ್ಟಕ್ಕೇನ ಈ ಥರ ಎಲ್ಲ ಆಗ್ತಿದ್ದಿದ್ದು, ಆಯ್ತು ರಾಯಪ್ಪ ನೀವು ಹೇಳಿದ ದಾರಿಲಿ ನಾವು ನಡಿತೀವಿ ಇನ್ನು ಮುಂದೆ ಅಂತ ಓಡ್ ಬಂದು ಹೇಳೋಣ ಅಂದ್ಕೊಂಡು ಮಧ್ಯಾಹ್ನ ಬಂದು ರಾಯರ ಮುಂದೆ ಕೂತು ಹೇಳ್ಕೊಂಡೆ.
ಶ್ರೀರಾಮ ರಾಘವೇಂದ್ರ
ನನಗೆ ಅರ್ಥ ಆಗಲಿಲ್ಲ ರಾಯಪ್ಪ, ಎರಡು ವಾರದಿಂದ ನೀವು ತಿಳಿಸಿದ್ದು ಇದೇ ಕಾರಣಕ್ಕೆ ಅಂತ, ಇನ್ನು ಮುಂದೆ ನೀವು ಹೇಳಿದ ದಾರಿಲಿ ನಾವು ನಡಿತೀವಿ, ನಾನು ನನ್ನ ಕುಟುಂಬ ಅಂತ ಹೇಳಿದೆ. ಮಧ್ಯಾಹ್ನ ನನಗೆ ಹೂಪ್ರಸಾದನ ವಿಡಿಯೋಗೆ ಆಶೀರ್ವಾದ ಮಾಡಿದ್ರು ಎರಡು ಬಾರಿ. ತುಂಬ ಸಂತೋಷ ಆಯಿತು. ಬೆಳಿಗ್ಗೆಯಿಂದ ಕಣ್ಣಲ್ಲಿ ನಾನು ನೋಡ್ತಿದ್ದೆ, ಬಟ್ ವಿಡಿಯೋದಲ್ಲಿ ಬಂದಿರಲಿಲ್ಲ. ಮಧ್ಯಾಹ್ನ ನನಗೆ ವಿಡಿಯೋಗೆ ಆಶೀರ್ವಾದ ಮಾಡಿದ್ರು ರಾಯರು.
ಶ್ರೀರಾಮ ಶ್ರೀರಾಮ ರಾಘವೇಂದ್ರಾಯ ನಮಃ.
ನನಗೊಂದು ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ, ಅದೇನು ಅಂತ ಹೇಳಿ ನಾನು ಮುಂದಿನ ಗುರುವಾರ ಪೂಜೆ ಮಾಡಿದ್ಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ತೀನಲ್ಲ ನನ್ನ ಅನುಭವಗಳ ಜೊತೆ, ಖಂಡಿತವಾಗ್ಲೂ ರಾಯರು ಏನು ಮಾಡಿಸಿದ್ರು, ಏನು ಮಾಡಿಸೋದಕ್ಕೆ ನಮಗೆ ಎರಡು ವಾರದಿಂದ ಸೂಚನೆ ಕೊಡ್ತಿದ್ರು ಅನ್ನೋದನ್ನು ಪೂಜೆ ವಿಡಿಯೋ ಮೂಲಕ ನಾನು ಹಂಚ್ಕೊಳ್ತೀನಿ.
ನಮಃ. ಶ್ರೀರಾಮ ರಾಘವೇಂದ್ರಾಯ ಶ್ರೀರಾಮ ರಾಘವೇಂದ್ರಾಯ ನಮಃ. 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 ಶ್ರೀರಾಮ ರಾಘವೇಂದ್ರಾಯ ನಮಃ.
ರಾಯರಿಗೆ ಅಭಿಷೇಕ ಮಾಡಾದ್ಮೇಲೆ ವಿಗ್ರಹಕ್ಕೆ ಆರತಿ ಮಾಡಿದೆ.
ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ.
ಅದ್ರ ಜೊತೆಗೆ ಎಲ್ಲ ದೇವ್ರ ಫೋಟೋಗಳಿಗೂ ಆರತಿನ ಹಾಗೆ ತೋರಿಸಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ವಿಗ್ರಹನ ತೆಗೆದು ಸ್ವಲ್ಪ ಉಗುರು ಬೆಚ್ಚ ನೀರೊಳಗಡೆ ಅಜ್ಜಿ ಒಂದು ಬಟ್ಟೆ ತಗೊಂಡು ಒರೆಸಿ ಮತ್ತೆ ಅವ್ರಿಗೆ ಗಂಧ ಇಟ್ಟು ತೊಟ್ಲಲ್ಲಿ ಹಾಕಿ ಮತ್ತೆ ರಾಯರ ಮುಂದೆ ಕೂತು ಗುರುಸ್ತೋತ್ರ ಮತ್ತು ಭಗವದ್ಗೀತೆ ಹೇಳ್ಕೊಂಡೆ.
ಶ್ರೀರಾಮ ರಾಘವೇಂದ್ರಾಯ ನಮಃ. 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 ಶ್ರೀರಾಮ ರಾಘವೇಂದ್ರಾಯ ನಮಃ.
ಅದನ್ನು ಕೂಡ ಇವಾಗ ಇಲ್ಲಿ ಹಾಕ್ತೀನಿ.
ಶ್ರೀರಾಮ ರಾಘವೇಂದ್ರಾಯ ನಮಃ.
ಆಮೇಲೆ ರಾಯರು ಕೊಟ್ಟಿರುವಂತಹ ವಿಡಿಯೋ ಹೂಪ್ರಸಾದದ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ.
ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ.
ಪೂಜೆಗೂ ಮುಂಚೆ ಅಂದರೆ ಅಭಿಷೇಕಕ್ಕೂ ಮುಂಚೆ ನಾನು ರಾಯರ ಹತ್ರ ಹೇಳ್ಕೊಂಡಂತಹ ಶ್ಲೋಕಗಳನ್ನು ಕೂಡ ನಾನಿವಾಗ ಹಾಕ್ತೀನಿ.
ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ದುರ್ವಾದಿ ಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಶಿತಜನದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ ಸರ್ವಸಾಮ್ರಾಜ್ಯಭೋಪಂ ಭಜಕಜನಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕರುಣ ಪರಿಹಾರಂ ತಾತ ಮೇ ರಾಘವೇಂದ್ರ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಶ್ರೀನಿವಾಸ ವೆಂಕಟೇಶ್ವರ ಸ್ವಾಮಿ ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ. ರಾಘವೇಂದ್ರ ಸ್ವಾಮಿಗಳೇ, ಮಂತ್ರಾಲಯದ ಮಹಾಪ್ರಭುಗಳೇ, ಅಗಮ್ಯ ಮಹಿಮರೇ, ನನ್ನಪ್ಪ ನಿಮ್ಮ ದಯೆ, ನಿಮ್ಮ ಕರುಣೆ, ನಿಮ್ಮ ಅನುಗ್ರಹ, ನಿಮ್ಮ ಆಶೀರ್ವಾದ ಕೊಟ್ಟು ನನ್ನ ನನ್ನ ಕುಟುಂಬನ ಕಾಪಾಡು ರಾಯಪ್ಪ. ನನಗೆ ತಂದೆ ತಾಯಿ ಬಂಧು ಬಳಗ ಸಕಲ ಸರ್ವಸ್ವವೂ ನೀವೇ. ನನಗೆ ಶಕ್ತಿ, ನನಗೆ ಧೈರ್ಯ, ನನಗೆ ದಾರಿದೀಪ ನೀವೇ ಆಗಿದ್ದೀರಾ ರಾಯಪ್ಪ.
ಪ್ರತಿನಿತ್ಯ ನಾನು ರಾಯರ ಮುಂದೆ ಹೋದಾಗ ಬೆಳಗಿನ ಟೈಮು, ಸಂಜೆ ನಾನು ರಾಯರ ಹತ್ರ ಇದಿಷ್ಟು ಹೇಳೆ ಆಮೇಲೆ ನಾನು ಗುರುಸ್ತೋತ್ರ ಭಗವದ್ಗೀತೆ ಓದೋದು. ಇವತ್ತು ಕೂಡ ಹೇಳಿ ಅದಾದಮೇಲೆ ಅಭಿಷೇಕ ಶುರು ಮಾಡಿದೆ, ಆಮೇಲೆ ಗುರುಸ್ತೋತ್ರ ಹೇಳಿದೆ. ಇವಾಗ ರಾಯರು ಕೊಟ್ಟಿರುವಂತಹ ಹೂ ಪ್ರಸಾದಗಳ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ. ನಾನು ಇವಾಗ ವಿಡಿಯೋ ಮಾಡ್ತಾ ಮಾಡ್ತಾನೆ ರಾಯರು ನನಗೆ ಮಲ್ಲಿಗೆ ಹೂವು ಹಾಗೆ ಸೇವಂತಿಗೆ ಹೂವು ಹಾಲಲ್ಲಿರೋ ರಾಯರು ಇಬ್ಬರೂ ಕೂಡ ನನಗೆ ಇವಾಗಲೂ ಆಶೀರ್ವಾದ ಮಾಡಿದ್ರು. ಪ್ರತಿಯೊಂದು ಕ್ಲಿಪ್ಪಿಂಗ್ಸ್ನು ನಾನಿವಾಗ ಇಲ್ಲಿ ಹಾಕ್ತೀನಿ. ಇವಾಗ ತೋರಿಸ್ತಿದ್ದೀನಲ್ಲ ತೊಟ್ಲು ಮೇಲಿರೋಂತಹ ಗುಲಾಬಿ ಹೂವು ಪೂಜೆ ಎಲ್ಲ ಮಾಡಿದಾಗ ಹಾಗೆ ನಾನು ಹೇಗಿಟ್ಟಿದ್ದೆ ಹಾಗೆ ಇತ್ತು. ಅದಾದಮೇಲೆ ಆರತಿ ಎಲ್ಲ ಮಾಡಾದಮೇಲೆ ಹಿಂಗೆ ಮುಂದೆ ಬೆಂಡಾಗಿ ಬೆಂಡಾಗಿ ಬರ್ತಿತ್ತು. ಇನ್ನೇನು ಕೊಡ್ತಾರೇನೋ ಅಂತ ಅಂದ್ಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಕೂತ್ಕೊಂಡೆ. ರಾಯರು ಕೊಡಲಿಲ್ಲ. ಸರಿ ರಾಯಪ್ಪ, ನಿಮ್ಗೆ ಯಾವಾಗ ಇಷ್ಟ ಬರುತ್ತೆ ಆವಾಗ ಕೊಡಿ, ಆ ಆಶೀರ್ವಾದನ ನಾನು ಕಣ್ಣಲ್ಲಿ ನೋಡಬೇಕು ಅಂತ ಹೇಳ್ಕೊಂಡು ನಾನು ಹೋದೆ. ಅದಾದಮೇಲೆ ಸ್ವಲ್ಪ ಹೊತ್ತಿಗೆ ಯಾವಾಗ ಕೊಟ್ಟರು ಅಂತ ಗೊತ್ತಿಲ್ಲ, ಈ ಸ್ಟೇಜಲ್ಲಿ ಇತ್ತು ರಾಯರು. ನಿಧಾನಕ್ಕೆ ಮುಂದೆ ತೊಗೊಂಡ್ಬರ್ತಿದ್ರು. ಸೊ ಯಾವಾಗ ಕೊಡ್ತಾರೋ ಲೇಟ್ ಆಗುತ್ತೆ ಅಂತ ಹೇಳಿ ನಮಸ್ಕಾರ ಮಾಡಿ ಹೋಗಿದ್ದೆ. ಆಮೇಲೆ ಮತ್ತೆ ಬಂದು ನೋಡಿದಾಗ ಆ ಹೂಪ್ರಸಾದನ ರಾಯರು ಆಶೀರ್ವಾದವಾಗಿ ಕೊಟ್ಟಿದ್ರು. ನನಗೆ ರಾಯರಿಂದ ಸಿಕ್ಕಂತಹ ಎರಡನೇ ಆಶೀರ್ವಾದ ಆಗಿತ್ತು ಈ ಹೂಪ್ರಸಾದ. ನಾನು ಒಬ್ಬರು ಕಮೆಂಟ್ ಮೂಲಕ ನನ್ನ ಮದುವೆ ಬಗ್ಗೆ ಕೇಳ್ಕೊಳ್ಳಿ ರಾಯರ ಹತ್ರ ಅಂತ ಹೇಳಿದರು.
ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಶ್ರೀನಿವಾಸ ವೆಂಕಟೇಶ್ವರ ಸ್ವಾಮಿ ಗೋವಿಂದ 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 ಗೋವಿಂದ.
ಬೆಳಗ್ಗೆ ಕೂಡ ಕೇಳ್ಕೊಂಡೆ. ಮತ್ತು ಇನ್ನೊಬ್ಬರು ರೇಖಾ ಕುಲಕರ್ಣಿ ಅಂತ ಕೇಳಿದರು. ನನಗೆ ಬೆಳಗ್ಗೆ ಪೂಜೆಲಿ ಕೂತಾಗ ಇನ್ನೊಬ್ಬರು ಏನೋ ಕೇಳಿದರು, ಮರ್ತೋಯ್ತು ಅಂತ ಅಂದ್ಕೊಳ್ತಿದ್ದೆ. ಮತ್ತೆ ಮಧ್ಯಾಹ್ನ ಬಂದಾಗ ಅವರು ಅದೇ ಸಮಯಕ್ಕೆ ಕಮೆಂಟ್ ಮಾಡಿದರು ನನಗೋಸ್ಕರ ಕೇಳ್ಕೊಳ್ಳಿ ಅಂತ.
ರಾಘವೇಂದ್ರ ಸ್ವಾಮಿಗಳೇ, ಮಂತ್ರಾಲಯದ ಮಹಾಪ್ರಭುಗಳೇ, ಅಗಮ್ಯ ಮಹಿಮರೇ, ನನ್ನಪ್ಪ ನಿಮ್ಮ ದಯೆ, ನಿಮ್ಮ ಕರುಣೆ, ನಿಮ್ಮ ಅನುಗ್ರಹ, ನಿಮ್ಮ ಆಶೀರ್ವಾದ ಕೊಟ್ಟು ನನ್ನ ನನ್ನ ಕುಟುಂಬನ ಕಾಪಾಡು ರಾಯಪ್ಪ.
ಮತ್ತೆ ರಾಯರ ಹತ್ರ ಪ್ರಾರ್ಥನೆ ಮಾಡಿಕೊಂಡೆ, ಇವರಿಬ್ರಿಗೂ ಒಳ್ಳೇದು ಮಾಡಿ ರಾಯಪ್ಪ. ಈ ಥರ ರೇಖಾ ಕುಲಕರ್ಣಿ ಅನ್ನೋರಿಗೆ ಅವ್ರ ಹಸ್ಬೆಂಡ್ಗೆ ಸ್ವಲ್ಪ ಟೆನ್ಷನ್ಸ್ ಇದೆ, ಸೇಲ್ ಆಗ್ತಿಲ್ಲ, ಟಾರ್ಗೆಟ್ ರೀಚ್ ಆಗ್ತಿಲ್ಲ, ಅವ್ರಿಗೆ ನನಗೆ ಹೇಗೆ ನನ್ನ ಜೀವನದಲ್ಲಿ ನೆಮ್ಮದಿ ಅನ್ನೋದನ್ನು ಕೊಟ್ಟರೆ ಅದೇ ರೀತಿ ಅವ್ರಿಗೂ ನೆಮ್ಮದಿ ಅನ್ನೋದನ್ನು ಕೊಡಬೇಕು.
ನನಗೆ ತಂದೆ ತಾಯಿ ಬಂಧು ಬಳಗ ಸಕಲ ಸರ್ವಸ್ವವೂ ನೀವೇ. ನನಗೆ ಶಕ್ತಿ, ನನಗೆ ಧೈರ್ಯ, ನನಗೆ ದಾರಿದೀಪ ನೀವೇ ಆಗಿದ್ದೀರಾ ರಾಯಪ್ಪ.
ನೀವು ನೆಮ್ಮದಿ ಅನ್ನೋದನ್ನು ಕೊಡಬೇಕಂದ್ರೆ ಇವೆಲ್ಲ ಸರಿಪಡಿಸೇ ನೀವು ಕೊಡ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ರೇಖಾ ಕುಲಕರ್ಣಿ ಅವ್ರಿಗೋಸ್ಕರ ನಾನು ರಾಯರ ಹತ್ರ ಪ್ರಾರ್ಥನೆ ಮಾಡಿಕೊಂಡೆ. ಹಾಗೆ ಇನ್ನೊಬ್ಬರು ಉಮಾ ಅಂತ ಕೇಳಿದರು ಅವ್ರ ಮದುವೆ ವಿಚಾರವಾಗಿ. ಬೆಳಿಗ್ಗೆ ಕೂಡ ಅವ್ರ ಹತ್ರ ಅವ್ರ ರಾಯರ ಹತ್ರ ಕೇಳ್ಕೊಂಡಿದ್ದೆ ಅವ್ರ ಬಗ್ಗೆ. ಮತ್ತೆ ಮಧ್ಯಾಹ್ನ ಕೂಡ ನಾನು ರಾಯರ ಹತ್ರ ಕೇಳ್ಕೊಂಡೆ. ಮಧ್ಯಾಹ್ನ ಕೇಳುವಾಗ ನಾನು ಕೇಳ್ಕೊಂಡೆ, ರಾಯಪ್ಪ ಒಳ್ಳೆ ಹುಡುಗ ಸಿಗೋದ್ರ ಜೊತೆಗೆ ಮದುವೆ ಆಗೋ ಹುಡುಗ ಕೂಡ ರಾಯರ ಭಕ್ತರೇ ಆಗಿರಲಿ, ಯಾಕಂದರೆ ಇವರು ಕೂಡ ರಾಯರ ಭಕ್ತೆ ಅಲ್ವಾ, ಹಾಗಾಗಿ ಅವ್ರಿಗೆ ಸಿಗೋ ಹುಡುಗ ಕೂಡ ರಾಯರ ಭಕ್ತರೇ ಆಗಿರಲಿ ಅಂತ ಕೇಳ್ಕೊಂಡೆ ರಾಯರ ಹತ್ರ. ಅದಾದಮೇಲೆ ರಾಯರಿಗೆ ನಾನು ಮಧ್ಯಾಹ್ನ ನೈವೇದ್ಯ ಮಾಡಿ ಗುರುಸ್ತೋತ್ರ ಎಲ್ಲ ಹೇಳಿದೆ. ಆವಾಗ ಕೂಡ ತುಂಬ ಒಂದು ಕನಕಾಂಬ್ರ ಹೂನ ಒಂದು ಉರುಳಿಸಿ ಉರುಳಿಸಿ ರಾಯರು ಕೊಟ್ಟರು. ಅದನ್ನು ಕೂಡ ನಾನಿಲ್ಲಿ ತೋರಿಸ್ತೀನಿ, ನೀವು ನೋಡ್ಬೋದು.
ರಾಯರು ಕೊಡುವಂಥ ಆಶೀರ್ವಾದನ ನೋಡೋದೇ ಒಂದು ಭಾಗ್ಯ, ಅದನ್ನು ಎಲ್ಲರೂ ಕೂಡ ನೋಡಲಿ ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ವಿಡಿಯೋ ಮಾಡಿಕೊಂಡೆ. ಚೆನ್ನಾಗಿ ಕೂಡ ಬಂತು ವಿಡಿಯೋಗೆ. ತುಂಬ ನೋಡಿ ಎಷ್ಟು ಸ್ಲೋ ಆಗಿ ಗುರುಸ್ತೋತ್ರ ಹೇಳಿ ಇಟ್ಟಿರೋ ಹೂನ ನಿಧಾನಕ್ಕೆ ಸರಿಸ್ತಾರೆ. ಆಮೇಲೆ ಕಂಪ್ಲೀಟಾಗಿ ಆ ಹೂನ ಕೂಡ ರಾಯರು ಕೊಡ್ತಾರೆ. ನಾನು ಮಧ್ಯಾಹ್ನ ದೇವ್ರ ಮನೆಗೆ ಬಂದರೆ ನಿಜವಾಗ್ಲೂ ನಾನು ಏನೇ ಆದರೂ ಅದನ್ನು ರಾಯರ ಹತ್ರ ಹೇಳ್ಕೊಳ್ತೀನಿ. ನನ್ನಿಂದ ತಪ್ಪಾಗಿರಲಿ, ನನ್ನಿಂದ ಸರಿಯಾಗಿರಲಿ, ನನಗೆ ಗೊಂದಲ ಇರಲಿ, ಏನೇ ಆದರೂ ನಾನು ಪ್ರತಿಯೊಂದು ನಾನು ಯಾರೊಂದಿಗೂ ಹೇಳಲ್ಲ. ಅದನ್ನು ಹೇಳೋದೇ ರಾಯರ ಹತ್ರ. ಅದು ಸರಿನೋ ತಪ್ಪೋ ಎಲ್ಲ ನಿಮಗೆ ಬಿಟ್ಟಿದ್ದು ರಾಯಪ್ಪ ಅಂತ ಹೇಳಿ ಕುತ್ಕೊಂಡು ಮಾತಾಡ್ತಿರ್ತೀನಿ. ಆ ಸಮಯದಲ್ಲಿ ರಾಯರಿಗೆ ನಾನೇನೋ ಕೇಳಿಕೊಂಡೆ, ಯಾಕೋ ಏನೋ ಒಂಥರ ಅನ್ನಿಸ್ತಿತ್ತು ನನ್ನ ಮನಸ್ಸಿಗೆ. ಅದಕ್ಕೆ ಈ ಥರ ಯಾರಿಂದನೋ ಏನೋ ಸ್ವಲ್ಪ ತೊಂದರೆ ಆಗ್ತಿದೆ ಅನಿಸುತ್ತೆ ರಾಯಪ್ಪ, ಅದನ್ನು ನೀವು ಸರಿ ಮಾಡಿಕೊಡ್ಬೇಕು, ಯಾಕಂದರೆ ನನಗದೇನು ತಿಳಿದು ನಿಮ್ಮನ್ನೇ ನಂಬಿ ಬದುಕ್ತಿದ್ದೀವಿ ನಾವು, ನಮಗೆ ಈ ಥರ ಬೇರೆಯವರಿಂದ ತೊಂದರೆ ಆಗೋದನ್ನು ತಪ್ಪಿಸಿ ಅಂತ ಕೇಳ್ಕೊಂಡಾಗ ರಾಯರು ನನಗೆ ಈ ಕನಕಾಂಬ್ರ ಹೂನ ಎಷ್ಟು ಹೀಗೆ ಜಾರ್ಸ್ ಇಟ್ಕೊಂಡಿದ್ರು ಅದನ್ನು ಕಂಪ್ಲೀಟಾಗಿ ಕೊಟ್ಟರು. ತುಂಬ ಅಂದರೆ ತುಂಬ ಸಂತೋಷ ಆಯಿತು. ಹಾಗೆ ಸಂಜೆ ರಾಯರ ಹತ್ರ ಬಂದಾಗ ಎರಡು ಬಾರಿ ಆಶೀರ್ವಾದ ಮಾಡಿದ್ರು. ಆ ಕ್ಲಿಪ್ಪಿಂಗ್ಸ್ಗಳು ಕೂಡ ನಾನಿವಾಗ ಇಲ್ಲಿ ಹಾಕ್ತೀನಿ. ಇದು ಸಂಜೆ ಪೂಜೆಲಿ ಆರು ನಲ್ವತ್ತ್ಮೂರರಲ್ಲಿ ರಾಯರ ಹತ್ರ ಬಂದು ಪೂಜೆ ಎಲ್ಲ ಸಲ್ಲಿಸಿ ಅವ್ರಿಗೆ ಆರತಿ ಮಾಡಿದ್ಮೇಲೆ ನನಗೆ ಸಿಕ್ಕಿದಂತಹ ಆಶೀರ್ವಾದ. ನಾನು ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಸೇರಿಸಿ ಪೂಜೆ ಮುಗಿದ್ಮೇಲೆ ರಾಯರ ಮುಂದೆನೇ ಕೂತ್ಕೊಂಡು ನಾನು ಯಾವುದೇ ಒಂದು ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ, ವಿಡಿಯೋ ಮಾಡಬೇಕಾದ್ರೆ ತುಂಬ ಬಾರಿ ಹೇಳಿದ್ದೀನಿ, ರಾಯರ ಮುಂದೆ ಕೂತೆ ನಾನು ಮಾಡೋದು. ಆ ಕ್ಲಿಪ್ಪಿಂಗ್ಸ್ಗಳೆಲ್ಲ ಜಾಯಿನ್ ಮಾಡಿಕೊಂಡು ನನ್ನ ಅನುಭವನ ಹೇಳ್ತಿರ್ಬೇಕಾದ್ರೆ ಇಲ್ಲಿ ಹೂವು ಇದೆಯಲ್ಲ ಮಲ್ಲಿಗೆ ಹೂವು, ಅದನ್ನು ನಿಧಾನಕ್ಕೆ ಜಾಸ್ತಿ ಬಿಟ್ಟಿದ್ದಾರೆ. ನಾನು ಇರಿ ಇರಿ ರಾಯಪ್ಪ ವಿಡಿಯೋಗೆ ತೊಗೊಳ್ತೀನಿ ಅಂತ ಅಂದ್ಕೊಂಡು ಹೋದೆ. ಅಷ್ಟರೊಳಗಡೆ ಕಂಪ್ಲೀಟಾಗಿ ಜಾರಿಸಿದ್ರು. ಒಂದು ಚಿಮ್ಕಿ ವಿಡಿಯೋಗೆ ಬಂತು ಅಷ್ಟೇ, ಒಂದೇ ಒಂದು ಸ್ವಲ್ಪ, ಅದನ್ನು ಕೂಡ ಇಲ್ಲಿ ಹಾಕ್ತೀನಿ.
ಅಥ ಶ್ರೀರಾಘವೇಂದ್ರ ಸ್ತೋತ್ರಂ. ಶ್ರೀಪೂರ್ಣಬೋಧಗುರುತೀರ್ಥಪಯೋಕ್ತಿಪಾರ ಕಾಮಾರಿಮಾಕ್ಷಮಿಷಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತತರಂಗಚತುಸ್ಸು ಹಂಸ ದೇವಾಲಿಸೇವಿತ ಪರಾಗ್ರಿಪ್ರಯೋಜಲಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ಸು ಸತ್ವ ನೀಚೋಚ್ಚ ಭಾವಮುಖನಗ್ರಣೈ ಸಮೇತ ದುರ್ವಾದಿಜಾಪತಿ ಗಿಲಯಿ ಗುರು ರಾಘವೇಂದ್ರ ವಾಗ್ದೇವತಾ ಸರಿತಂ ವಿಮಲೀಕರೋತು. ಶ್ರೀ ರಾಘವೇಂದ್ರ ಸಕಲ ಪ್ರದಾತ ಸ್ವಪಾದಕಂಜದ್ವಯ ಭಕ್ತಿ ಮಧ್ಯಃ ಗಾದ್ರಿ ಸಂವೇದನ ದೃಷ್ಟಿವಜ್ರಃ ಕ್ಷಾಮಸುರೇಂದ್ರೋ ವತು ಮಾಂ ಸದಾಯಂ ಶ್ರೀ ರಾಘವೇಂದ್ರೋ ಹರಿಪಾದಕಂಜ ನಿಷೇವಣಾಬ್ಧ ಸಮಸ್ತ ಸಂಪತ್ತು ದೇವಸ್ವಭಾವೋ ದಿವಿಜದ್ರುಮೋಯಮಿಷ್ಟಪ್ರದೋ ಮೇ ಸತತಂ ಸ ಭೂಯಾದ್ ಭವ್ಯಸ್ವರೂಪೋ ಭವದುಃಖತೂಲಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶು ದುರತ್ಯಯೋ ಪಲ್ಲವ ಸಿಂಧು ಸೇತುಃ ನಿರಸ್ತದೋಷ ನಿರವದ್ಯ ವೇಷ ಪ್ರತ್ಯರ್ಥಿ ಮೂಕತ್ವ ನಿಧಾನ ಭಾಷಃ ವಿದ್ವತ್ ಪರಿಚೇಯ ಮಹಾವಿಶೇಷೋ ವಾಗ್ವೈಖರಿ ನಿರ್ಜಿತ ಭವ್ಯಶೇಷಃ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ತತ್ವ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋ ಸನುದ್ವದ್ಗುರು ರಾಘವೇಂದ್ರಃ. ಯತ್ಪಾದೋದಕ ಸಂಚಯ ಸುರನದಿ ಮುಖ್ಯ ಪಗಾ ಸಂಧಿತ ಸಂಖ್ಯಾನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯ ಶಾಸನೋ ಭುವಿ ಮಹಾವಂದ್ಯ ಸುಪುತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಾಮ ಪಾಪಾಪಹಸ್ತಂ ಶ್ರೇಯೇ. ಯತ್ಪಾದ ಕಂಜರಜಸಾ ಪರಿಭೂಷಿತಾಂಗ ಯತ್ಪಾದ ಪದ್ಮ ಮಧುಪಾಯಿತ ಮಾನಸಾಯೇ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚಃ ಸ್ತಬ್ಧಶನಂ ದುರಿತಕಾನನ ದಾವಭೂತಂ ಸರ್ವತಂತ್ರ ಸ್ವತಂತ್ರೋಸೌ ಶ್ರೀಮಧ್ವಮದಮರ್ದನಃ ವಿಜಯೇಂದ್ರ ಕರಾಬ್ಜೋದ್ರ ಸುಧೀಂದ್ರ ವರಪುತ್ರಕಃ ಶ್ರೀರಾಘವೇಂದ್ರೋ ಯತಿರಾಟ್ ಗುರುರ್ಮೆ ಸ್ಯಾದ್ಯ ಭಯಾಪಹ.
ಜ್ಞಾನಭಕ್ತಿ ಸುಪುತ್ರ ಯಶಸ್ವಿ ಪುಣ್ಯವರ್ಧನಃ ಪ್ರತಿವಾದಿ ಜಯಸ್ವಾಂತ ಭೇದ ಚಿನ್ನಾದರೋ ಗುರುಃ ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ಅಪರೋಕ್ಷೀಕೃತಶೇಷ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುಖಾಂಕಿತಃ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯಾಪಸ್ಮೃತಿ ಕ್ಷಯ ತಂತ್ರ ಕಂಪವಚ ಕೌಟ್ಯ ಮುಖ ಯೇ ಚೇಂದ್ರಿಯೋದ್ಭವಃ ದೋಷಾಸ್ತೆ ನಾಶಮಾಯಾಂತಿ ರಾಘವೇಂದ್ರ ಪ್ರಸಾದತಃ. ಶ್ರೀರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರ ಮಂತ್ರತಃ ಜಪಿತಾ ದ್ವಾಮಿತಾ ನಿತ್ಯಂ ಇಷ್ಟಾರ್ಥ ಸುರ್ಣ ಸಂಶಯಃ ಅಂತುನಕ್ಕಾಯ ಜ ದೋಷೋ ನಾತ್ಮಾತ್ಮೀಯ ಸಮುದ್ಭವಾನ್ ಸರ್ವಾನಪಿ ಪುಪಸ್ತಾಚು ದದಾತು ಗುರುರಾತ್ಮವಿತು ಇತಿ ಕಾಲತ್ರಯೇ ನಿತ್ಯಂ ಪ್ರಾರ್ಥನಾಯಶ್ ಕರೋತಿ ಶಃ. ಇಹ ಮುದ್ರಾಪ್ತ ಸರ್ವೇಷ್ಟೋ ಮೋದತೆ ನಾತ್ರ ಸಂಶಯಃ. ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶ್ರಯಃ. ಶ್ರೀಮಧ್ವಮತ ದುಗ್ಧಾಬ್ಧಿ ಚಂದ್ರೋವತು ಸದಾ ನಗಃ. ಸರ್ವಯಾತ್ರಾ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧ್ಯಸ್ಯ ವೃಂದಾವನಗತಂ ಜಲಂ ಶಿರಸಾ ಧಾರಯಾ ಮಧ್ಯ ಸರ್ವತೀರ್ಥಫಲಾಪ್ತಯೇ ಸರ್ವಾಭೀಷ್ಟಾರ್ಥ ಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನ ಸಿದ್ಧಯೇ. ಸಂಸಾರೇ ಕ್ಷೀರಸಾಗರೆ ಪ್ರಕೃತಿತೋ ಗಾದೆ ಸದಾ ದುಸ್ತರೆ ಸರ್ವವಂದ್ಯ ಜಲಗ್ರಹನುಪಮೈ ಕಾಮಾದಿಭಂಗಾಕುಲೆ ನಾನಾ ವಿಭ್ರಮೆ ದುರ್ಭ್ರಮೆ ಮಿತಭಯಸ್ತೋಮಾದಿಕೇನೋತ್ಕಟೆ ದುಃಖೋತ್ಕೃಷ್ಟಮಿಷ ಸಮುದ್ದರ ಗುರು ಮಗ್ನರೂಪಂ ಸದಾ. ರಾಘವೇಂದ್ರ ಗುರುಸ್ತೋತ್ರಂ ಯಪ್ಪಟೆ ಭಕ್ತಿಪೂರ್ವಕಂ ತಸ್ಯ ಕುಷ್ಠಾದಿರೋಗಾಣಾಂ ನಿವೃತ್ತಿಸ್ವರಾಯ ಭವೇತ್. ಅಂಧೋಪಿ ದಿವ್ಯದೃಷ್ಟಿ ಸಾಡೇಡ ಮೂಕೋಪಿ ವಾಕ್ಪೃತಿಃ ಪೂರ್ಣಾಯು ಪೂರ್ಣ ಸಂಪತ್ತಿ ಸ್ತೋತ್ರಸ್ಯಸ್ಯ ಜಪಾದ್ ಭವೇತ್. ಯಪ್ಪಿಮೆಂಜಲಮೇತೇನ ಸ್ತೋತ್ರೇಣೈವಾಭಿಮಂತ್ರಿತಂ ತಸ್ಯ ಕುಕ್ಷಿಗತಾ ದೋಷ ಸರ್ವೇ ನಶ್ಯಂತಿ ತಕ್ಷಣಾತ್. ಯತ್ ಬೃಂದಾವನಮಾಸಾದ್ಯ ಪಂಗುಕಂಜೋಪಿ ವಾ ಜನಃ ಸ್ತೋತ್ರೇಣಾನೇನ ಯತ್ಕುರ್ಯಾನ್ ಪ್ರದಕ್ಷಿಣ ನಮಸ್ಕೃತಿ ಸ ಜಂಗಾಲೋ ಭವೇದೇವ ಗುರುರಾಜ ಪ್ರಸಾದತಃ.
ಸೋಮಸೂರ್ಯೋಪರಾಗೆ ಚ ಪುಷ್ಯರ್ಕಾದಿ ಸಮಾಗಮೆ ಯೋನುತ್ತಮಮಿದಂ ಸ್ತೋತ್ರಂ ಅಷ್ಟೋತ್ತರ ಶತಂ ಜಪೇತ್. ಭೂತಪ್ರೇತಪಿಶಾಚಾದಿ ಪೀಡಾ ನ ತಸ್ಯ ನ ಜಾಯತೆ. ಏತಸ್ತೋತ್ರಂ ಸಮುಚ್ಚಾರ್ಯ ಗುರುರ್ಬೃಂದಾವನಾಂತಿಕೆ ದೀಪಸಂಯೋಜನ ಜ್ಞಾನಂ ಪುತ್ರಲಾಭೋ ಭವೇದ್ಧ್ರುವಂ. ಪರವಾದಿಜಯೋ ದಿವ್ಯಜ್ಞಾನಭಕ್ತ್ಯಾದಿವರ್ಧನಂ ಸರ್ವಾಭೀಷ್ಟಾರ್ಥ ಪ್ರವೃತ್ತಿ ಸಾನ್ನಾತ್ರ ಕಾರ್ಯ ವಿಚಾರಣಃ ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿಪೀಡನಂ ನ ಜಾಯತೆ ಸ್ಯ ಸ್ತೋತ್ರಸ್ಯ ಪ್ರಭಾವನ್ನಾತ್ರ ಸಂಶಯಃ. ಯೋ ಭಕ್ತ್ಯಾ ಗುರುರಾಘವೇಂದ್ರ ಚರಣಂ ದ್ವಂದ್ವಂ ಸ್ಮರಂ ಯಃ ಪಠೇತ್ ಸ್ತೋತ್ರಂ ದಿವ್ಯಮಿದಂ ಸದಾ ನ ಹಿ ಭವೇತ್ ತಸ್ಯ ಸುಖಂ ಕಿಂಚನ. ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್ ಕೀರ್ತಿರ್ದಿಗ್ವಿದಿತ ವಿಭೂತಿರತುಲ ಸಾಕ್ಷಿ ಹಯಸ್ಯೋತ್ರ ಹೀತಿ ಶ್ರೀ ರಾಘವೇಂದ್ರಾರ್ಯ ಗುರುರಾಜ ಪ್ರಸಾದತಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಶ್ರೀಮದ್ಭಿಷರ್ಪಣಾಭಿತಃ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿ ಧ್ವಾಂತರವಯ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಇತಿ ಶ್ರೀಮದಪ್ಪಣ್ಣಾಚಾರ್ಯ ವಿರಚಿತ ರಾಘವೇಂದ್ರ ಸ್ತೋತ್ರಂ. ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ. ಶ್ರೀರಾಮ ರಾಘವೇಂದ್ರಾಯ ನಮಃ.
ಲೆಂತಿ ಆಗ್ತಿದೆ ವಿಡಿಯೋ ಅನ್ನೋ ಕಾರಣಕ್ಕೆ ನಾನು ಭಗವದ್ಗೀತೆ ವಿಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನ ನಾನಿಲ್ಲಿ ಹಾಕ್ತಿಲ್ಲ. ರವೆ ಉಂಡೆ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದರೆ, ನಾನು ರಾಯರಿಗೆ ರವೆ ಉಂಡೆ ಮಾಡಿಕೊಡ್ತಾ ಬಂದು ತುಂಬ ದಿನಗಳಾಯಿತು. ಅವರೇ ಸ್ವತಃ ನನಗೆ ತಿಳಿಸಿದ್ದು, ಯಾವ ಸಂದರ್ಭದಲ್ಲಿ ಯಾವ ರೀತಿ ತಿಳಿಸಿದ್ರು, ಹಾಗೆ ಯಾವ ರೀತಿ ಇಟ್ಟು ನೈವೇದ್ಯ ಮಾಡಬೇಕು ಅಂತ ತಿಳಿಸಿದ್ರು ಅಂತ ಹೇಳೋದಕ್ಕೆ ನನಗೆ ಇನ್ನೂ ತುಂಬ ವರ್ಷ ಬೇಕು. ಆದರೆ ಅವರು ರವೆ ಉಂಡೆ ಕೇಳಿದರೆ ಅದನ್ನು ನಾನು ಪ್ರತಿ ವಾರ ಮಾಡಿಕೊಡ್ತಿದ್ದೀನಿ. ಅವ್ರು ಇಡೋ ರೀತಿ ಹೇಳಿದಾರಲ್ಲ, ಆ ದಿನ ಬಂದಮೇಲೆ ಯಾವ ಸಂದರ್ಭದಲ್ಲಿ ಅದನ್ನು ನನಗೆ ಕೇಳಿದ್ರು ಅಂತ ಅನ್ನೋದನ್ನು ನಾನು ನನ್ನ ವಿಡಿಯೋ ಮೂಲಕ ಹೇಳ್ಕೊಳ್ತೀನಿ. ಒಂದು ಕಪ್ಪು ಮೀಡಿಯಮ್ ರವೆ ಇಲ್ಲ ಚಿರೋಟಿ ರವೆ ತೊಗೊಳ್ಳಿ. ಮೊದಲು ತುಪ್ಪ ಹಾಕಿ ಸ್ವಲ್ಪ ಡ್ರೈ ಫ್ರೂಟ್ಸು, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಇನ್ನು ಯಾವ ಡ್ರೈ ಫ್ರೂಟ್ಸ್ ನಿಮ್ಗೆ ಹಾಕೋಬೇಕು ಅನ್ಸುತ್ತೆ ಅದನ್ನು ಹಾಕಿ ರೋಸ್ಟ್ ಮಾಡ್ಕೊಳ್ಳಿ. ಆ ರೋಸ್ಟ್ ಆಗೋ ಸಮಯದಲ್ಲೇ ನೀವು ಒಂದು ಕಪ್ಪು ಮೀಡಿಯಮ್ ರವೆ ಇಲ್ಲ ಅಂದರೆ ಚಿರೋಟಿ ರವೆನ ಹಾಕಿ ಅದನ್ನು ಕೂಡ ಲೈಟಾಗಿ ಹುರ್ಕೊಳ್ಳಿ. ತುಂಬ ಸಿಮ್ಮಲ್ಲಿಟ್ಟು ಸ್ಟವ್ನ ಹುರಿಬೇಕು. ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆದಾಗ ಒಂದು ಕಪ್ಪು ರವೆಗೆ ನಾನು ಒಂದು ಕಪ್ ಕೊಬ್ಬರಿ ಹಾಕ್ತೀನಿ. ಕೊಬ್ಬರಿ ಅಂದರೆ ರಾಯರಿಗೆ ತುಂಬ ಇಷ್ಟ. ಕೊಬ್ಬರಿನೂ ಹಾಕಿ, ಕೊಬ್ಬರಿ ಹಾಕಿದ್ಮೇಲೆ ತುಂಬ ಹೊತ್ತು ಹುರಿಬಾರ್ದು. ಸ್ವಲ್ಪ ಲೈಟಾಗಿ ಸೌಂಡು ಕೇಳಿಸುತ್ತೆ ಕೊಬ್ಬರಿ ಹುರಿದಿರೋದು. ಆ ಸೌಂಡ್ ಕೇಳಿಸಿದ ತಕ್ಷಣ ಸ್ಟವ್ ಆಫ್ ಮಾಡಿ ಇನ್ನೊಂದು ಪಾತ್ರೆಗೆ ಅಥವಾ ಇನ್ನೊಂದು ತಟ್ಟೆಗೆ ಅದನ್ನು ಶಿಫ್ಟ್ ಮಾಡಿಕೊಂಡು ಒಂದು ಕಪ್ ರವೆಗೆ ನಾನು ಒಂದು ಕಾಲು ಕಪ್ಪು, ಒಂದೊಂದು ಸಲ ಒಂದು ಕಪ್ಪು ಅಷ್ಟು ರವೆ ಹಾಕ್ತೀನಿ. ಸ್ವೀಟ್ ಜಾಸ್ತಿ ಬೇಕಾಗುತ್ತೇನೋ ಅಂದ್ಬಿಟ್ಟು ಒಂದೊಂದು ಸಲ ಒಂದು ಕಾಲು ಕಪ್ ಕೂಡ ನಾನು ಹಾಕ್ಕೊಳ್ತೀನಿ. ಶುಗರ್ನ ಹಾಕಿ ಅದೇ ಬಿಸಿಲಿ ಮಿಕ್ಸ್ ಮಾಡಿ ಒಂದು ತ ಪಾತ್ರೆಯಲ್ಲಿ ಹಾಲು ಕಾಯಿಸ್ಕೊಳ್ಳೋದಕ್ಕೆ ಇಟ್ಕೊಂಡಿರ್ತೀನಿ. ಒಂದು ಸ್ವಲ್ಪ ಹಾಲನ್ನ ಚುಕ್ ಚುಮ್ಕಿಸಿ, ನಾನೇನು ಸಕ್ಕರೆ ಮತ್ತು ಕೊಬ್ಬರಿ ರವೆ ಎಲ್ಲ ಮಿಕ್ಸ್ ಮಾಡ್ಕೊಂಡಿರ್ತೀನಿ, ಹುರಿದು ಅದರೊಳಗಡೆಗೆ ಚಿಮ್ಕಿಸಿ ಉಂಡೆಗಳಾಗಿ ಮಾಡಿ ಆಮೇಲೆ ರಾಯರಿಗೆ ನೈವೇದ್ಯಕ್ಕೆ ಇಡ್ತೀನಿ.
ರವೆ ಉಂಡೆ ಅಂತ ಅಲ್ಲ, ನಾವು ಏನೇ ಪ್ರಸಾದನ ರಾಯರಿಗಾಗಲಿ ಬೇರೆ ದೇವ್ರುಗಳಿಗಾಗಲಿ ನಾವು ತಯಾರಿ ಮಾಡುವಾಗ ನಾಮಸ್ಮರಣೆ ಮಾಡಿಕೊಂಡು ಮಾಡಬೇಕು. ಸ್ಮೆಲ್ ಮಾಡೋದಾಗಲಿ ಅಥವಾ ಅದನ್ನು ರುಚಿ ನೋಡೋದಾಗಲಿ ಮಾಡಬಾರ್ದು. ದೇವ್ರಿಗೆ ನೈವೇದ್ಯ ಇಟ್ಟ ನಂತರನೇ ನಾವು ಅದನ್ನು ರುಚಿ ನೋಡಬೇಕು, ಅಲ್ಲಿ ತನಕ ನೋಡಬಾರ್ದು. ನಾನು ಕೂಡ ಹಾಗೆ ಮಾಡ್ತೀನಿ. ಮತ್ತು ಅದನ್ನು ಮಾಡುವಾಗ ನಾಮಸ್ಮರಣೆ ಮಾಡಿಕೊಂಡು ರಾಯರ್ದು ಇಲ್ಲ ಭಕ್ತಿಗೀತೆಗಳನ್ನ ಹಾಕ್ಕೊಂಡು ನಾನು ಪ್ರತಿ ಸಲ ರವೆ ಉಂಡೆನ ನಾನು ಮಾಡ್ತೀನಿ. ಕೊನೆಯದಾಗಿ ನಾನು ಪ್ರತಿಯೊಬ್ಬರಿಗೂ ಹೇಳೋದು, ಬೆಟ್ಟದಂಥ ಕಷ್ಟ ಇರಲಿ, ಏನೇ ಬರಲಿ, ರಾಯರಿದ್ದಾರೆ ಕಾಪಾಡ್ತಾರೆ. ನೀವು ಮಾಡಬೇಕಾಗಿರೋದು ಇಷ್ಟೇ. ನೀವು ವ್ರತ ಮಾಡ್ತೀರಾ, ಪೂಜೆ ಮಾಡ್ತೀರಾ, ಅದೆಲ್ಲ ನನಗೆ ಗೊತ್ತಿಲ್ಲ. ನನ್ನ ಜೀವನದಲ್ಲಿ ನಡೆದಿರೋದು ರಾಯರ ಮುಂದೆ ನಿಂತು ಕಾಪಾಡಿ ಅಂತ ಹೇಳಿ ಎರಡು ತುಪ್ಪ ದೀಪ ಹಚ್ಚಿದ್ರೆ ಸಾಕು, ಮುಂದೊಂದೆಲ್ಲ ರಾಯರು ನೋಡ್ಕೊಳ್ತಾರೆ. ಭಯ ಪಡಬೇಡಿ, ದುಃಖ ಪಡೋದಕ್ಕೆ ಹೋಗ್ಬೇಡಿ, ಯಾರೋ ಏನೋ ಅಂತಾರೆ ಅಂತ ತಲೆ ಕೆಡಿಸ್ಕೋಬೇಡಿ. ಯಾರು ಅನ್ನೋರು ನಮ್ಮನ್ನ ಕೈ ಹಿಡಿದು ಕಾಪಾಡಲ್ಲ, ಕಾಪಾಡೋರು ಒಬ್ಬರೇ, ಅದು ರಾಯರು ಮಾತ್ರ. ನಿಮಗೆ ಶ್ಲೋಕಗಳು ಹೇಳೋದಕ್ಕೆ ಬರುತ್ತೋ ಬರಲ್ವೋ ನನಗೆ ಗೊತ್ತಿಲ್ಲ, ಏನು ಹೇಳ್ದೇ ಇದ್ರೂ ಪರವಾಗಿಲ್ಲ, ರಾಯರ ಮುಂದೆ ಶುದ್ಧ ಮನಸ್ಸಿಂದ ನಿಂತು ತುಪ್ಪದ ದೀಪ ಹಚ್ಚಿ ರಾಘವೇಂದ್ರ ಸ್ವಾಮಿಗಳೇ ನಮ್ಮನ್ನ ಕಾಪಾಡಿ ಅಂತ ಕೇಳಿದ್ರೆ ಸಾಕು, ಖಂಡಿತವಾಗ್ಲೂ ನಿಮ್ಮ ಜೀವನನ ಉದ್ಧಾರ ಮಾಡಿ ನಿಮಗೂ ನೆಮ್ಮದಿಯಾದ ಬದುಕನ್ನ ರಾಯರು ಕೊಟ್ಟೆ ಕೊಡ್ತಾರೆ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.